Hello dear students and my dear friends, welcome back to ROYSON Creations YouTube channel. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಈ ವಿಡಿಯೋದಲ್ಲಿ 8ನೇ ತರಗತಿಯ ಇಂಗ್ಲಿಶಿನ ಸ್ಟೂಡೆಂಟ್ ಆಕ್ಟಿವಿಟಿ ಪುಸ್ತಕದ ಯೂನಿಟ್ 9 ಅವುಗಳ ಉತ್ತರಗಳೊಂದಿಗೆ ಸಂಪೂರ್ಣವಾಗಿ ಕಲಿಯೋಣ ಬನ್ನಿ. ಅದಕ್ಕೂ ಮೊದಲು ವಿದ್ಯಾರ್ಥಿಗಳೇ, ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿ ನೋಡ್ತಾ ಇದ್ದರೆ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನಾನು ಈ ವಿಡಿಯೋವನ್ನು ಆರಂಭಿಸ್ತಾ ಇದ್ದೇನೆ. Unit 9, activity 9.1. Write names, places, animals and things starting from the letter told by your teacher. ವಿದ್ಯಾರ್ಥಿಗಳೇ, ಈ ಆಕ್ಟಿವಿಟಿಯಲ್ಲಿ ನಿಮ್ಮ ಟೀಚರ್ ನಿಮಗೆ ಹೇಳುವಂತಹ ಇಂಗ್ಲಿಷ್ ಲೆಟರಿಂದ ಆರಂಭವಾಗುವಂತಹ ನೇಮ್ಸ್, ಪ್ಲೇಸಸ್, ಆನಿಮಲ್ಸ್ ಮತ್ತು ಥಿಂಗ್ಸ್ಗಳ ಹೆಸರುಗಳನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಒಂದು ಎಕ್ಸಾಂಪಲನ್ನು ವಿದ್ಯಾರ್ಥಿಗಳೇ ಕೊಟ್ಟಿದ್ದೇನೆ. For example, name of a person. ನಿಮ್ಮ ಟೀಚರ್ ಏನಾದರೂ ಆರ್ ಅಂತ ಹೇಳಿ ಲೆಟರನ್ನು ಹೇಳಿದ್ರೆ ಒಂದು ಎಕ್ಸಾಂಪಲನ್ನು ಬರಿಬೋದು. For example, Rama. Name of a place starting with a letter M, Mysore. Name of a or an object or a thing, B ಇಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಕೊಟ್ಟಿದ್ದೇನೆ, bag. Name of a bird or an animal, tiger. ಈ ರೀತಿ ವಿದ್ಯಾರ್ಥಿಗಳ ಉಳಿದ ಬಾಕ್ಸ್ಗಳನ್ನು ಸಹ ನಿಮ್ಮ ಟೀಚರ್ ಹೇಳುವಂಥ ಲೆಟರಿಂದ ಆರಂಭವಾಗುವಂತಹ ನೇಮ್ಸ್, ಪ್ಲೇಸಸ್, ಆನಿಮಲ್ಸ್ ಮತ್ತು ಥಿಂಗ್ಸ್ಗಳ ಹೆಸರುಗಳನ್ನು ನೀವಿಲ್ಲಿ ಬರೀಬೇಕಾಗುತ್ತೆ. Next, activity 9.2, list down the nouns in the following story after reading it carefully. ಈ ಸ್ಟೋರಿಯನ್ನು ನೀವು ಓದಿ ಆದಮೇಲೆ ಈ ಸ್ಟೋರಿಯಲ್ಲಿ ಬಂದಿರುವಂಥ ನೌನ್ಸ್ಗಳನ್ನು ಅಂಡರ್ಲೈನ್ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ನಾನು ಈಗಾಗಲೇ ಅಂಡರ್ಲೈನ್ ಮಾಡಿ ಅದನ್ನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. Activity 9.3, in the above story which words are used instead of Manjula? List them down. ಈ ಮೇಲ್ಕಂಡ ಸ್ಟೋರಿಯಲ್ಲಿ ಮಂಜುಳಾ ಎಂಬ ಮಹಿಳೆಯ ಹೆಸರಿನ ಬದಲಾಗಿ ಯಾವ ಪದಗಳನ್ನು ಬಳಸಿದ್ದಾರೆ ಅಂತೇಳಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಬಳಸಿರೋದು ಕೇವಲ ಎರಡೇ ಪದಗಳು, ಶಿ ಮತ್ತು her. Next, activity 9.4, replace the underlined nouns with a pronouns. ಇಲ್ಲಿ ವಿದ್ಯಾರ್ಥಿಗಳೇ, ಈ ಆಕ್ಟಿವಿಟಿಯಲ್ಲಿ ಅಂಡರ್ಲೈನ್ ಮಾಡಿರುವ ನೌನ್ಸ್ಗಳ ಬದಲಾಗಿ ಪ್ರನೌನ್ಸ್ ಅನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಮೊದಲನೇದು, Krishna and Radha are good friends. ಇಲ್ಲಿ ಕೃಷ್ಣ ಅಂಡ್ ರಾಧಾ ಅಂತ ಕೊಟ್ಟಿರೋದ್ರಿಂದ ದೇ ಅಂತ ಬರೀಬೇಕು. Second one, a cow is grazing under the tree. ಇಲ್ಲಿ ಆ ಕೌ ಅನ್ನೋ ಪದವನ್ನು ಅಂಡರ್ಲೈನ್ ಮಾಡಿದ್ದಾರೆ. ಆ ಕೌ ಎಂಬ ಪದದ ಬದಲಾಗಿ ಇಟ್ ಎಂಬ ಪ್ರನೌನನ್ನು ಬರೀಬೇಕು. ನೆಕ್ಸ್ಟ್ ಥರ್ಡ್ ಒನ್, ಭೀಮಾ, ಇದರ ಬದಲಾಗಿ ಹಿ ಅಂತೇಳಿ ಬರೀಬೇಕು. ನೆಕ್ಸ್ಟ್ ಕೌರವಸನ ಬದಲಾಗಿ ದೆಮ್ ಎಂಬ ಪ್ರನೌನನ್ನು ಬರೀಬೇಕಾಗುತ್ತೆ. Next fourth one, Mother Teresa, ಈ ಹೆಸರಿನ ಬದಲಾಗಿ ಶಿ ಎಂಬ ಪ್ರನೌನನ್ನು ನಾವು ಬರೀಬೇಕಾಗುತ್ತೆ. Next activity 9.5, write describing words for the given nouns. ಒಂದು ಎಕ್ಸಾಂಪಲ್ ಅನ್ನು ಕೂಡ ಅವರು ಕೊಟ್ಟಿದ್ದಾರೆ. ನೆಕ್ಸ್ಟ್ ಎಕ್ಸಾಂಪಲ್ಗೆ ಹೋಗೋದಾದ್ರೆ ಟೀಚರ್ ಅಂತ ಕೊಟ್ಟಿದ್ದಾರೆ. ನಿಮ್ಮ ಟೀಚರ್ನಲ್ಲಿ ಇರುವಂಥ ಕ್ವಾಲಿಟೀಸ್ ಅನ್ನು ನೀವು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಎಕ್ಸಾಂಪಲ್ಸ್ ಅನ್ನು ಕೊಟ್ಟಿದ್ದೇನೆ: caring, teaches well, affectionate, kind. Next elephant, big, black, ivory tusk, lengthy trunk. Next peacock, beautiful, colourful, dancing, lovely feathers.
Next activity 9.6, make a list of the describing words in the following passage. ಈ ಕೆಳಕಂಡಂಥ ಪ್ಯಾಸೇಜ್ನಲ್ಲಿ ಡಿಸ್ಕ್ರೈಬಿಂಗ್ ವರ್ಡ್ಸ್ಗಳನ್ನು ಅಂಡರ್ಲೈನ್ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. Next activity 9.7, look at the pictures and match the correct words with the pictures. Choose words from the box. Next ಆಕ್ಟಿವಿಟಿಯಲ್ಲಿ ವಿದ್ಯಾರ್ಥಿಗಳೇ ಕೆಲವು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಈ ಚಿತ್ರಗಳು ಯಾವ ಕೆಲಸವನ್ನು ಮಾಡ್ತಾ ಇದ್ದಾವೆ ಅಂತೇಳಿ ಇಲ್ಲಿ ಬಾಕ್ಸ್ನಲ್ಲಿ ವರ್ಬ್ಸ್ಗಳನ್ನು ಕೊಟ್ಟಿದ್ದಾರೆ. ಆ ವರ್ಬ್ಸ್ಗಳನ್ನು ಇಲ್ಲಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ನಾನು ಇಲ್ಲಿ ವರ್ಬ್ಸ್ಗಳನ್ನು ಕೊಟ್ಟಿದ್ದೇನೆ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಈ ವರ್ಬ್ಸ್ಗಳನ್ನು ಬರ್ದ್ಕೊಳ್ಬೋದು. Next activity 9.8, read the given passage and underline the action words in the passage. ಈ ಪ್ಯಾಸೇಜನ್ನು ಓದಿ ನಂತರ ಇಲ್ಲಿರುವಂಥ ಆ್ಯಕ್ಷನ್ ವರ್ಡ್ಸ್ ಅಥವಾ ವರ್ಬ್ಸ್ಗಳನ್ನು ಅಂಡರ್ಲೈನ್ ಮಾಡಿ ಅಂತೇಳಿ ವಿದ್ಯಾರ್ಥಿಗಳೇ ಈ ಆ್ಯಕ್ಟಿವಿಟಿಯಲ್ಲಿ ನಿಮಗೆ ಕೊಟ್ಟಿದ್ದಾರೆ. ನೀವು ಆ್ಯಕ್ಷನ್ ವರ್ಡ್ಸ್ಗಳನ್ನು ವಿಡಿಯೋವನ್ನು ಪಾಸ್ ಮಾಡಿ ಅಂಡರ್ಲೈನ್ ಮಾಡ್ಕೊಳ್ಬೋದು. Activity 9.9, read the above passage replacing underlined action words by using the verbs given in the brackets. ಮೇಲ್ಕಂಡಂಥ ಪ್ಯಾಸೇಜನ್ನು ಓದಿ ಆದಮೇಲೆ ವಿದ್ಯಾರ್ಥಿಗಳೇ ಇಲ್ಲಿ ಕೆಲವು ಪದಗಳನ್ನು ಬ್ರ್ಯಾಕೆಟ್ಸ್ನಲ್ಲಿ ಕೊಟ್ಟಿದ್ದಾರೆ. ಅವು ಮೇಲ್ಕಂಡ ಪದಗಳನ್ನು ಅಂಡರ್ಲೈನ್ ಮಾಡಿದ್ದೀರಲ್ವಾ, ಅವುಗಳಿಗೆ ಸಮಾನಾರ್ಥಕ ಪದಗಳಾಗಿದ್ದಾವೆ. ಆ ಪದಗಳ ಬದಲಾಗಿ ಈ ಪದಗಳನ್ನು ಬಳಸ್ಕೊಂಡು ನೀವು ಈ ಪ್ಯಾಸೇಜನ್ನು ಕಂಪ್ಲೀಟ್ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಇಲ್ಲ ಆಗಲೇ ನಿಮಗೆ ನೀಡ್ತಾ ಇದ್ದೀನಿ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಈ ಪ್ಯಾಸೇಜನ್ನು ಬರೆದುಕೊಳ್ಬೋದು. Next activity 9.10, write adverbs related to the action words given below. ಇಲ್ಲಿ ಕೊಟ್ಟಿರುವಂಥ ಆ್ಯಕ್ಷನ್ ವರ್ಡ್ಸ್ಗಳಿಗೆ ಸಂಬಂಧಪಟ್ಟಂಥ ಆಡ್ವರ್ಬ್ಸನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. For example, write, neatly, legibly, flexibly, clearly. ಅದೇ ಥರ speak, softly, clearly, slowly, harshly. Next ಕೊಟ್ಟಿರುವಂಥ ಪದಗಳು ರೀಡ್, ವಾಕ್ ಮತ್ತು ಮ್ಯಾನೇಜ್. ನಾನು ಕೆಲವು ಆಡ್ವರ್ಬ್ಸನ್ನು ಇಲ್ಲಿ ಕೊಟ್ಟಿದ್ದೇನೆ ವಿದ್ಯಾರ್ಥಿಗಳೇ. ನೀವು ಇವುಗಳನ್ನಾದರೂ ಬರೆದುಕೊಳ್ಬೋದು ಅಥವಾ ಬೇರೆ ಇನ್ಯಾವುದಾದರೂ ಆಡ್ವರ್ಬ್ಸನ್ನು ಇಲ್ಲಿ ನೀವು ಸೇರಿಸ್ಬೋದು. Next activity 9.11, your younger brother prepare tea for you for the first time. Appreciate his effort by using the adverbs given below. Write down in the space given below. ವಿದ್ಯಾರ್ಥಿಗಳೇ, ನಿಮ್ಮ ತಮ್ಮ ನಿಮಗೋಸ್ಕರ ಪ್ರಥಮ ಬಾರಿಗೆ ಟೀಯನ್ನು ಮಾಡಿಕೊಂಡಿದ್ದಾನೆ ಅಂತ ಅಂದ್ಕೊಳ್ಳಿ. ಅವನ ಎಫರ್ಟನ್ನು ನೀವು ಅಪ್ರಿಷಿಯೇಟ್ ಮಾಡುತ್ತಾ ಕೆಲವು ಆಡ್ವರ್ಬ್ಸನ್ನು ಯೂಸ್ ಮಾಡಿಕೊಂಡು ಅವನನ್ನು ಮತ್ತು ಅವನು ಮಾಡಿರುವಂಥ ಟೀಯನ್ನು ಹೊಗಳಿ ಅಂತೇಳಿ ಕೊಟ್ಟಿದ್ದಾರೆ. ಒಂದು ಎಕ್ಸಾಂಪಲನ್ನು ಕೂಡ ಕೊಟ್ಟಿದ್ದಾರೆ. You prepared the tea nicely. ಅದೇ ಥರ promptly, sincerely, neatly, tastily, well ಈ ಆಡ್ವರ್ಬ್ಸನ್ನು ಯೂಸ್ ಮಾಡಿಕೊಂಡು ಅವನು ಮಾಡಿರುವಂಥ ಟೀಯನ್ನು ಹೊಗಳಿ ಸೆಂಟೆನ್ಸಸ್ಸನ್ನು ರಚನೆ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ಕೆಲವು ಎಕ್ಸಾಂಪಲ್ಸನ್ನು ವಿದ್ಯಾರ್ಥಿಗಳನ್ನ ನಾನು ಇಲ್ಲಿ ನೀಡ್ತಾ ಇದ್ದೀನಿ. For example, you have prepared tea well. I tell you promptly that you have prepared tea well. ಇನ್ನು ಮೂರು ಎಕ್ಸಾಂಪಲ್ಸನ್ನು ವಿದ್ಯಾರ್ಥಿಗಳಲ್ಲಿ ಕೊಟ್ಟಿದ್ದೇನೆ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಅವುಗಳನ್ನು ಬರೆದುಕೊಳ್ಬೋದು.
Activity 9.12. Now complete the sentences with the help of the clues given. ವಿದ್ಯಾರ್ಥಿಗಳು, ಇಲ್ಲಿ ಕೊಟ್ಟಿರುವಂಥ ಕ್ಲೂಸ್ಗಳನ್ನು ಬಳಸಿಕೊಂಡು ಈ ಸೆಂಟೆನ್ಸಸನ್ನು ಕಂಪ್ಲೀಟ್ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ನೀವು ಆಡ್ವರ್ಬ್ಸನ್ನು ಬರಿಬೇಕಾಗುತ್ತೆ. He writes, ಬ್ರ್ಯಾಕೆಟ್ಸಲ್ಲಿ ಕೊಟ್ಟಿರುವಂಥ ಪದ ಬ್ಯೂಟಿಫುಲ್, ಹಾಗಾಗಿ ಬ್ಯೂಟಿಫುಲಿ ಅಂತೇಳಿ ಬರೀಬೇಕು. Second one, the teacher speaks softly. The children shouted loudly. Fourth one, the man walks steadily. Fifth one, I clean the room carefully. Sixth one, I study diligently. Next, activity 9.13. Read the given passage and underline the words which connect two words or two sentences. ಈ ಪ್ಯಾಸೇಜನ್ನು ಓದಿ ವಿದ್ಯಾರ್ಥಿಗಳೇ, ಇಲ್ಲಿ ಎರಡು ಪದಗಳನ್ನು ಅಥವಾ ಎರಡು ವಾಕ್ಯಗಳನ್ನು ಕನೆಕ್ಟ್ ಮಾಡಿರುವಂತಹ ಪದಗಳನ್ನು ಅಂಡರ್ಲೈನ್ ಮಾಡಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಇನ್ನೊಂದು ಅರ್ಥದಲ್ಲಿ ಹೇಳೋದಾದರೆ ಇಲ್ಲಿ ಕಂಜಕ್ಷನ್ಸ್ ಪದಗಳನ್ನು ಬರೀರಿ ಅಥವಾ ಅಂಡರ್ಲೈನ್ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. Next, list of the words you underlined in column A and use that words to fill in the blanks in column B to make meaningful sentences. ನೀವು ಮೇಲ್ಕಂಡಂಥ ಪ್ಯಾಸೇಜ್ನಲ್ಲಿ ಅಂಡರ್ಲೈನ್ ಮಾಡಿರುವಂಥ ಪದಗಳನ್ನು ಬಳಸಿಕೊಂಡು ಕಾಲಮ್ ಎ ಮತ್ತು ಕಾಲಮ್ ಬಿಗಳನ್ನು ನೀವು ಭರ್ತಿ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ಇಲ್ಲಿ ಕಾಲಮ್ ಎ ಅಲ್ಲಿ ಕೆಲವು ಪದಗಳನ್ನು ಕೊಟ್ಟಿದ್ದಾರೆ. ಆ ಪದಗಳನ್ನು ಬಳಸಿಕೊಂಡು ಕಾಲಮ್ ಬಿ ಯಲ್ಲಿರುವಂಥ ಸೆಂಟೆನ್ಸನ್ನು ಕಂಪ್ಲೀಟ್ ಮಾಡಬೇಕಾಗುತ್ತೆ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಈ ಉತ್ತರಗಳನ್ನು ವಿದ್ಯಾರ್ಥಿಗಳೇ ಬರೆದುಕೊಳ್ಬೋದು. Next, activity 9.14. Refer to the passage given below and underline the linking words. Use these linking words in your own sentences. ಈ ಪ್ಯಾಸೇಜನ್ನು ಓದಿ ವಿದ್ಯಾರ್ಥಿಗಳೇ, ನಂತರ ಇಲ್ಲಿ ಕೊಟ್ಟಿರುವಂಥ ಲಿಂಕಿಂಗ್ ವರ್ಡ್ಸ್ಗಳನ್ನು ಅಂಡರ್ಲೈನ್ ಮಾಡಿ ನಂತರ ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಅವುಗಳನ್ನು ಬಳಸಿ ಅಂತೇಳಿ ಕೊಟ್ಟಿದ್ದಾರೆ. Next, activity 9.15. Observe the given picture carefully. The cot and the left side things belong to Mallesh and the right side things belong to Manasa. Describe their place using the positions of the objects in the blank place by using the words in the brackets. ವಿದ್ಯಾರ್ಥಿಗಳೇ, ಕೆಳಕಂಡಂಥ ಚಿತ್ರವನ್ನು ನೀವು ಕೇರ್ಫುಲ್ ಆಗಿ ಅಬ್ಸರ್ವ್ ಮಾಡಿ. ಲೆಫ್ಟ್ ಸೈಡ್ ಇರುವಂತಹ ವಸ್ತುಗಳು ಮಲ್ಲೇಶನಿಗೆ ಸೇರಿದ ವಸ್ತುಗಳು ಮತ್ತು ರೈಟ್ ಸೈಡ್ ಇರುವಂತಹ ವಸ್ತುಗಳು ಮಾನಸಳಿಗೆ ಸೇರಿರುವಂತಹ ವಸ್ತುಗಳು. ಅವು ಎಲ್ಲಿದ್ದಾವೆ, ಅವುಗಳ ಪೊಸಿಷನ್ ಎಲ್ಲಿದೆ ಅಂತೇಳಿ ಈ ಬ್ರಾಕೆಟ್ಸ್ನಲ್ಲಿ ಕೊಟ್ಟಿರುವಂತಹ ಪದಗಳನ್ನು ಬಳಸಿಕೊಂಡು ಸೆಂಟೆನ್ಸಸ್ ಅನ್ನು ರಚನೆ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ನೀವು ಈ ಚಿತ್ರವನ್ನು ನೋಡಿದಾಗ ಗೊತ್ತಾಗುತ್ತೆ ವಿದ್ಯಾರ್ಥಿಗಳೇ, ಮಲ್ಲೇಶಸ್ ಪ್ಲೇಸ್, ಮಾನಸಸ್ ಪ್ಲೇಸ್, ಯಾವ್ಯಾವ ವಸ್ತುಗಳು ಎಲ್ಲೆಲ್ಲಿದ್ದಾವೆ ಅಂತೇಳಿ ನೀವು ಬರೀಬೇಕಾಗುತ್ತೆ ಈ ಬಾಕ್ಸ್ನಲ್ಲಿ. ನಾನು ಕೆಲವು ಎಕ್ಸಾಂಪಲ್ಸನ್ನು ಕೊಟ್ಟಿದ್ದೇನೆ. For example, the doll is in the box. Next, the ball is between the cot and the table. ಈ ರೀತಿ ಇನ್ನು ಕೆಲವು ಸೆಂಟೆನ್ಸಸ್ ಅನ್ನು ಕೊಟ್ಟಿದ್ದೇನೆ ವಿದ್ಯಾರ್ಥಿಗಳೇ. ನೀವು ಇವುಗಳನ್ನಾದರೂ ಬರೆದುಕೊಳ್ಬೋದು ಅಥವಾ ನಿಮ್ಮ ಓನ್ ಸೆಂಟೆನ್ಸಸ್ ಅನ್ನಾದರೂ ಇಲ್ಲಿ ಬರಿಬೋದಾಗಿರುತ್ತೆ.
Activity 9.16. Read the following passage and underline the prepositions. ವಿದ್ಯಾರ್ಥಿಗಳೇ, ಈ ಪ್ಯಾಸೇಜನ್ನು ಓದಿ ನಂತರ ಈ ಪ್ಯಾಸೇಜ್ನಲ್ಲಿ ಬಂದಿರುವಂತಹ ಪ್ರಿಪೊಸಿಷನ್ಸ್ಗಳನ್ನು ಅಂಡರ್ಲೈನ್ ಮಾಡಿ ಅಂತೇಳಿ ಈ ಆಕ್ಟಿವಿಟಿಯಲ್ಲಿ ನಿಮಗೆ ಕೊಟ್ಟಿದ್ದಾರೆ. ನೆಕ್ಸ್ಟ್, ನಾವು think and answer these questions. ಈಗ ಈ ಕೆಳಕಂಡಂಥ ಪ್ರಶ್ನೆಗಳಿಗೆ ಯೋಚನೆ ಮಾಡಿ ಉತ್ತರವನ್ನು ಕೊಡಿ ಅಂತೇಳಿ ಕೊಟ್ಟಿದ್ದಾರೆ. What would you do if you were in the place of Anu? ಅನುಳ ಪ್ಲೇಸ್ನಲ್ಲಿ ನೀವಿದ್ದಿದ್ರೆ ಏನು ಮಾಡ್ತಾ ಇದ್ರಿ? Second question, how would you spend time with your grandparents in your room? ನಿಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ ಜೊತೆ ನೀವು ಸಮಯವನ್ನು ರೂಮ್ನಲ್ಲಿ ಯಾವ ರೀತಿ ಸ್ಪೆಂಡ್ ಮಾಡ್ತೀರಾ? Question number 3, what other arrangements would you provide for your grandparent in your room? ನಿಮ್ಮ ಗ್ರ್ಯಾಂಡ್ ಪೇರೆಂಟ್ಗೋಸ್ಕರ ಇನ್ನು ಯಾವ ರೀತಿಯ ಅರೇಂಜ್ಮೆಂಟ್ಗಳನ್ನು ನೀವು ನಿಮ್ಮ ರೂಮಿನಲ್ಲಿ ಮಾಡಿಕೊಡ್ತೀರಾ? ಇಲ್ಲಿ ವಿದ್ಯಾರ್ಥಿಗಳೇ, ಕೆಲವು ಸೆಂಟೆನ್ಸಸ್ಸನ್ನು ಕೊಟ್ಟಿದ್ದೇನೆ, ಇದು ಕೇವಲ ಮಾದರಿ ಮಾತ್ರ. ನೀವು ನಿಮ್ಮ ಸ್ವಂತ ಉತ್ತರವನ್ನು ಬೇಕಾದರೆ ಇಲ್ಲಿ ಬರೀಬೋದು. Next, activity 9.17. Complete the following paragraph from Aradhana's diary using suitable prepositions given in the box. One is done for you. ಇದು ವಿದ್ಯಾರ್ಥಿಗಳೇ ಆರಾಧನಳ ಡೈರಿಯಿಂದ ಆಯ್ದುಕೊಂಡಿರುವಂಥ ಒಂದು ಪ್ಯಾರಾಗ್ರಾಫ್ ಆಗಿದೆ. ಇಲ್ಲಿ ವಿದ್ಯಾರ್ಥಿಗಳೇ ಕೆಲವು ಪ್ರಿಪೊಸಿಷನ್ಸ್ ಪದಗಳನ್ನು ಇಲ್ಲಿ ಬ್ರಾಕೆಟ್ಸ್ನಲ್ಲಿ ಕೊಟ್ಟಿದ್ದಾರೆ. ಇವುಗಳನ್ನು ಇಲ್ಲಿ ನೀವು ಭರ್ತಿ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಆಗಲೇ ಭರ್ತಿ ಮಾಡಿದ್ದೇನೆ ವಿದ್ಯಾರ್ಥಿಗಳೇ, ನೀವು ವಿಡಿಯೋವನ್ನು ಪಾಸ್ ಮಾಡಿ ಇವುಗಳನ್ನು ಬರೆದುಕೊಳ್ಬೋದು. Next, activity 9.18. Now make an entry in your diary about your summer holidays and underline the prepositions used in your write up. ವಿದ್ಯಾರ್ಥಿಗಳೇ, ನೀವು ನೆಕ್ಸ್ಟ್ ಪೇಜ್ನಲ್ಲಿ ಒಂದು ಪ್ಯಾರಾಗ್ರಾಫನ್ನು ಬರೀಬೇಕಾಗುತ್ತೆ. ನೀವು ಕಳೆದ ಸಮ್ಮರ್ ಹಾಲಿಡೇಸ್ನಲ್ಲಿ ಯಾವ ರೀತಿ ನಿಮ್ಮ ಸಮಯವನ್ನು ಕಳೆದ್ರಿ ಅಂತೇಳಿ ಬರೀರಿ. ನಂತರ ಆ ಪ್ಯಾರಾಗ್ರಾಫ್ನಲ್ಲಿ ಬಂದಿರುವಂಥ ಪ್ರಿಪೊಸಿಷನ್ಸ್ಗಳನ್ನು ಅಂಡರ್ಲೈನ್ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ನೀವು ನಿಮ್ಮ ಸ್ವಂತ ಪ್ಯಾರಾಗ್ರಾಫನ್ನು ಬರೀರಿ ಅಂತ ಹೇಳುತ್ತಾ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. Thank you dear students for watching this video.